ಇವತ್ತು ನಾವು ನೋಡ್ತಾ ಇರೋ ಚಿತ್ರಕಥೆ fight Club. ಡೈರೆಕ್ಟ್ ಮಾಡಿರೋದು ಡೇವಿಡ್ ಫಿಂಚರ್. ಸ್ಟಾರ್ಟಿಂಗ್ ಅಲ್ಲಿ ಜಾಕ್ ಅನ್ನೋನನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ಕೊಂತೀವಿ. ಇವನಿಗೆ ಇನ್ಸಾಮ್ನಿಯಾ ಅಂದ್ರೆ ಇದೊಂಥರ ಮೆಂಟಲ್ ಡಿಸಾರ್ಡರ್. ಇವನಿಂದ ಕರೆಕ್ಟ್ ಆಗಿ ನಿದ್ದೆನೆ ಮಾಡಕ್ ಆಗ್ತಾ ಇರಲ್ಲ. ಅದಕ್ಕೆ ಡಾಕ್ಟರ್ನ ನೋಡಿ, ಡಾಕ್ಟರ್ ನಿದ್ದೆ ಇಲ್ಲದೆ ಸತ್ತೋಗ್ಬಿಡ್ತೀನಂತ ಭಯ ಆಗ್ತಾ ಇದೆ, ಅದಕ್ಕೆ ಡಾಕ್ಟರ್ ಚೆನ್ನಾಗಿ ನಿದ್ದೆ ಮಾಡು, ಇದೇನು ಅಷ್ಟು ದೊಡ್ಡ ಪ್ರಾಬ್ಲಮ್ ಅಲ್ಲ, ಇದರಿಂದ ನೀನ್ ಸಾಯಲ್ಲ ಅಂತ ಹೇಳ್ತಾರೆ. ಅಕಸ್ಮಾತ್ ಇದೇ ದೊಡ್ಡ ಕಷ್ಟ ಅಂತ ಅನ್ಸ್ತಾ ಇದ್ರೆ ದಯವಿಟ್ಟು ಹೋಗಿ ಕ್ಯಾನ್ಸರ್ ಪೇಷಂಟ್ ಅನ್ನ ನೋಡು, ಆವಾಗ ನಿಂಗೆ ನಿಜವಾದ ಕಷ್ಟ ಅಂದ್ರೆ ಏನಂತ ಗೊತ್ತಾಗುತ್ತೆ ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಜಾಕ್ ನಿದ್ದೆ ಮಾಡೋದಕ್ಕೆ ಎಲ್ಲವನ್ನ ಟ್ರೈ ಮಾಡ್ತಾನೆ, ಆದ್ರೆ ನಿದ್ದೆ ಬರಲ್ಲ. ಡಾಕ್ಟರ್ ಸಜೆಷನ್ ಮೇರೆಗೆ ಕ್ಯಾನ್ಸರ್ ಬಂದಿರೋ ಜನರನ್ನ ಮೀಟ್ ಮಾಡಕ್ ಹೋಗ್ತಾನೆ. ಅಲ್ಲಿ ಬಾಬ್ ಅನ್ನೋ ಒಬ್ಬ ಬಾಡಿ ಬಿಲ್ಡರ್ನ ಮೀಟ್ ಮಾಡ್ತಾನೆ. ಅವನಿಗೆ ಏನಾಗಿರತ್ತಂದ್ರೆ ಬಾಡಿ ಬಿಲ್ಡ್ ಮಾಡಕ್ಕೆ ಈ ಡ್ರಗ್ಸ್ ತಗೊಂಡು ಓವರ್ ಡೋಸ್ ಆಗಿ ಆಸ್ಟ್ರೋಜನ್ ಜಾಸ್ತಿ ಆಗಿರುತ್ತೆ. ಇದರಿಂದ ಅವನಿಗೆ ಬ್ರೆಸ್ಟ್ ಬಂದಿರುತ್ತೆ. ಅವನ ರೆಸ್ಲಿಂಗ್ ಬಾಡಿ ಅನ್ನೋದು ಒಂದು ವುಮೆನ್ ಬಾಡಿಯಾಗಿ ಕನ್ವರ್ಟ್ ಆಗಿರುತ್ತೆ. ಈ ರೀತಿ ಎಲ್ಲಾ ಕ್ಯಾನ್ಸರ್ ಪೇಷಂಟ್ಸ್ ಅವರ ಮನಸ್ಸಿನ ಮಾತನ್ನ ಹೇಳಿ ಶೇರ್ ಮಾಡ್ಕೊಂಡು ಲಾಸ್ಟಿಗೆ ಒಬ್ರಿಗೊಬ್ರು ಹಗ್ ಮಾಡ್ಕೊಂತಾರೆ. ಆವಾಗ ಬಾಬ್ ಬಂದು ಅವನನ್ನ ಹಗ್ ಮಾಡ್ಕೊಂಡು ಅಳೋದಿಕ್ಕೆ ಹೇಳ್ತಾನೆ. ಸ್ಟಾರ್ಟಿಂಗ್ ಅಲ್ಲಿ ಅವನಿಗೆ ವಿಚಿತ್ರ ಅಂತ ಅನ್ಸುತ್ತೆ, ಆದ್ರೆ ಯಾವಾಗ ಅವನು ಮನ್ಸ್ ಬಿಟ್ಟು ಅಳ್ತಾನೋ ಅವನಿಗೆ ಬೇಕಾಗಿದ್ದು ಆವಾಗ ಸಿಗುತ್ತೆ. ಮನೆ ಹೋದ ತಕ್ಷಣ ಮಲಗ್ತಾನೆ. ಈಗ ಸುಮಾರು ವರ್ಷದ ನಂತರ ಸಣ್ಣ ಮಗು ರೀತಿ ನಿದ್ದೆ ಮಾಡ್ತಾನೆ. ಇದು ಅವನಿಗೆ ಅಡಿಕ್ಷನ್ ಆಗ್ಬಿಡುತ್ತೆ. ಡೈಲಿ ಅಲ್ಲಿಗೆ ಹೋಗ್ತಾನೆ. ಎಲ್ಲೆಲ್ಲಿ ಈ ರೀತಿ ಕ್ಯಾನ್ಸರ್ ಪೇಷಂಟ್ ಇರ್ತಾರೋ ಅಲ್ಲಿಗೆಲ್ಲ ಹೋಗಿ ಅವನ ಮನಸ್ಸನ್ನ ಹಗೂರ ಮಾಡ್ಕೊಂಡು ಮನೆಗ್ ಬಂದು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ. ಈ ರೀತಿ ಎಲ್ಲವೂ ಚೆನ್ನಾಗೇ ಇರುತ್ತೆ. ಆದ್ರೆ ಒಂದಿನ ಏನಾಗತ್ತಂದ್ರೆ ಮಾರ್ಲಾ ಅನ್ನೋ ಒಂದು ಹುಡುಗಿ ಆ ಜಾಗಕ್ಕೆ ಬರ್ತಾಳೆ. ಅವಳಿಗೇನು ಕ್ಯಾನ್ಸರ್ ಇಲ್ಲ. ಅವಳನ್ನ ನೋಡಿದ ಕೂಡಲೇ ಇವನಿಗೆ ಒಂಥರ ಇರಿಟೇಷನ್. ಆಕ್ಚುಲಿ ಇವನು ಕೂಡ ಇಲ್ಲಿ ಬರ್ಬೇಕಂದ್ರೆ ಕ್ಯಾನ್ಸರ್ ಪೇಷಂಟ್ ಆಗಿರ್ಬೇಕಿತ್ತು. ಇವನಿಗೆ ಏನೂ ಆಗಿಲ್ಲ, ಹ್ಯಾಪಿನೆಸ್ಗೋಸ್ಕರ ಇಲ್ಲಿ ಬಂದಿರ್ತಾನೆ. ಬಟ್ ಇವಳು ಬಂದ್ಮೇಲೆ ಆ ಹ್ಯಾಪಿನೆಸ್ಸೇ ಸಿಗ್ತಾ ಇರಲ್ಲ. ಆ ಗ್ರೂಪಲ್ಲೇ ಇವಳನ್ನ ನೋಡಿದ ಕೂಡಲೇ ಮನ್ಸಿಂದ ಅಳಕ್ ಆಗ್ತಾ ಇಲ್ಲ, ಕಣ್ಣಲ್ಲಿ ಕಣ್ಣೀರ್ ಬರೋದೇ ಇಲ್ಲ, ಅವನಿಗೆ ಮತ್ತೆ ನಿದ್ದೆನೇ ಬರಲ್ಲ. ಇವನಿಗೆ ಕ್ಯಾನ್ಸರ್ ಇಲ್ಲ. ಈಗ ಈ ಮಾರ್ಲಾ ಅನ್ನೋಳು ಇವನಿಗೆ ಕ್ಯಾನ್ಸರ್ ರೀತಿ. ಇದನ್ನ ಅವಳತ್ರ ಮಾತಾಡ್ಲೇಬೇಕು ಅಂತ ಹೇಳಿ ಅವಳನ್ನ ಕರೆದು, ನಿಂಗೆ ಕ್ಯಾನ್ಸರ್ ಇಲ್ಲ ಅಂತ ಗೊತ್ತು, ನೀನು ಕೂಡ ನನ್ನ ರೀತಿನೇ ಬರ್ತಾ ಇದೀಯಾ, ದಯವಿಟ್ಟು ಇಲ್ಲಿ ಬರ್ಬೇಡ ಅಂತ ಧಮ್ಕಿ ಹಾಕ್ತಾನೆ. ಅದಕ್ಕೆ ಅವಳು, ನಂಗೇನಾದ್ರೂ ನೀ ಮಾಡಿದ್ರೆ ಎಲ್ರತ್ರ ನೀನು ಕೂಡ ನನ್ನ ರೀತಿ ಅಂತ ಹೇಳ್ತೀನಿ ಅಂತ ಇವಳು ಕೂಡ ಧಮ್ಕಿ ಹಾಕ್ತಾಳೆ. ಅದ್ರ ನಂತರ ಸುಮಾರು ದಿನ ಇವರಿಬ್ರು ಭೇಟಿಯಾಗಲ್ಲ. ಎಲ್ಲ ಚೆನ್ನಾಗ್ ಹೋಗ್ತಾ ಇತ್ತು. ಮಾರ್ಲಾ ದೆಸೆಯಿಂದ ಮತ್ತೆ ಇವನಿಗೆ ನಿದ್ದೆನೆ ಬರ್ತಾ ಇಲ್ಲ. ಜಾಕ್ ಅನ್ನೋನು ಒಂದು ಕಾರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಜಾಬು ಕಾರಿಂದ ಲಾಸ್ ಆಗಿರುತ್ತಲ್ಲ, ಅದನ್ನ ಕಮ್ಮಿ ಮಾಡೋದು. ಅಂದ್ರೆ ಅವ್ರ ಕಂಪನಿ ಒಂದು ಮಿಲಿಯನ್ ಕಾರನ್ನ ಪ್ರೊಡ್ಯೂಸ್ ಮಾಡಿದ್ರೆ ಎಲ್ಲವೂ ಕೂಡ ಸರಿಯಾಗೇ ಇರಲ್ಲ. ಕೆಲವು ಕಾರ್ಸಲ್ಲಿ ಫಾಲ್ಟ್ ಇರುತ್ತೆ. ಇದರಿಂದ ಆಕ್ಸಿಡೆಂಟ್ ಆಗಿ ಕೆಲವು ಜನ ಸಾಯ್ತಾರೆ. ಇವನೊಂದು ಫಾರ್ಮುಲಾವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ಅದೇನಂದ್ರೆ ಆ ವರ್ಷದಲ್ಲಿ ಆ ಮಾಡೆಲ್ ಅಲ್ಲಿ ಎಷ್ಟು ಕಾರು ಪ್ರೊಡ್ಯೂಸ್ ಆಯ್ತು, ಅದರಿಂದ ಎಷ್ಟು ಜನರಿಗೆ ಆಕ್ಸಿಡೆಂಟ್ ಆಗಿದೆ, ಆ ಕಂಪನಿ ಲಾಭದಲ್ಲಿ ಆ ಫ್ಯಾಮಿಲಿಗೆ ಎಷ್ಟು ಕೊಡ್ಬೇಕು ಅಂತ ಯೋಚನೆ ಮಾಡಿ ಕೆಲಸ ಮಾಡ್ತಾ ಇರ್ತಾನೆ. ಒಂದ್ ವೇಳೆ ಕಂಪನಿ ಫಾಲ್ಟ್ ಇಂದ ಒಂದು ಜೀವ ಹಾನಿಯಾಗಿದೆ ಅಂದ್ರೆ ಆ ಫ್ಯಾಮಿಲಿಗೆ ಕೊಡೋ ದುಡ್ಡಿದೆಯಲ್ಲ, ಅದು ಅವರ ಲಾಭವನ್ನ ಟಚ್ ಮಾಡ್ತಾ ಇದ್ರೆ ಇವನು ಕಾಂಪನ್ಸೇಷನ್ ಏನೋ ಒಂದು ಸುಳ್ಳು ಹೇಳಿ ಅದು ಹೋಗದೆ ಇರೋ ಹಾಗೆ ನೋಡ್ಕೋಬೇಕು. ಇವನಿಗೆ ಜನರ ಲೈಫ್ ಅನ್ನೋದು ಜಸ್ಟ್ ನಂಬರ್. ಇವನು ಎಲ್ಲೆಲ್ಲ ಆಕ್ಸಿಡೆಂಟ್ ಆಗಿರುತ್ತೋ ಅಲ್ಲಿಗೆಲ್ಲ ಫ್ಲೈಟ್ ಅಲ್ಲಿ ಹೋಗ್ಬಿಟ್ಟು ಅದನ್ನ ಇನ್ವೆಸ್ಟಿಗೇಟ್ ಮಾಡ್ತಾನೆ. ಹಾಗೆ ಹೋಗ್ತಾ ಇರ್ಬೇಕಾದ್ರೆ ಪ್ಲೇನ್ ಕ್ರಾಶ್ ಆಗುತ್ತೆ, ಎಲ್ರು ಸತ್ತೋಗ್ತಾರೆ ಅನ್ನೋ ಒಂದು ಇಲ್ಯೂಷನ್ ಬರ್ತಾ ಇರತ್ತೆ. ಸಡನ್ ಆಗಿ ಹೇಳ್ತಾನೆ. ಎದ್ದು ನೋಡ್ಬೇಕಾದ್ರೆ ಪಕ್ಕದಲ್ಲೇ ಒಬ್ಬ ಸೂಟ್ ಕೇಸಲ್ಲಿ ಸೋಪನ್ನ ಇಟ್ಕೊಂಡು ನನ್ನ ಹೆಸರು ಟೈಲರ್ ಡರ್ಡನ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂತಾನೆ. ವಿಚಿತ್ರ ಅಂದ್ರೆ ಇಬ್ಬರ ಸೂಟ್ ಕೇಸ್ ಕೂಡ Same to same. ಇದನ್ನ ಕರೆಕ್ಟಾಗಿ ನೆನಪಲ್ಲಿಟ್ಕೊಳ್ಳಿ, ಇದೇನಕ್ಕಂತ ನಿಮ್ಗೆ ಲಾಸ್ಟಿಗೆ ಅರ್ಥ ಆಗುತ್ತೆ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಟೈಲರ್ ಅಲ್ಲಿಂದ ಹೊರಡ್ತಾನೆ. ಜಾಕ್ ಮನೆಗೆ ಬಂದು ನೋಡ್ಬೇಕಾದ್ರೆ ಫುಲ್ ಫರ್ನಿಶ್ ಮಾಡಿರೋ ಅವನ್ ಮನೆ ಹೊತ್ತಿ ಉರಿತಾ ಇರುತ್ತೆ. ಈಗ ಇವನಿಗೆ ಉಳ್ಕೊಳ್ಳೋದಕ್ಕೆ ಜಾಗನೇ ಇಲ್ಲ. ಕಾಯಿನ್ ಬೂತಿಂದ ಮಾರ್ಲೋ ಹತ್ರ ಹೆಲ್ಪ್ ಕೇಳ್ತಾನೆ. ಆಮೇಲೆ ಗೊತ್ತಾಗುತ್ತೆ ಅವಳಿಗೆ ಇವನ್ನ ಇಷ್ಟ ಆಗಲ್ಲ. ಸಡನ್ ಆಗಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಟೈಲರ್ ಕೊಟ್ಟಿರೋ ವಿಸಿಟಿಂಗ್ ಕಾರ್ಡ್ ಇಂದ ಟೈಲರ್ ಡರ್ಡನ್ಗೆ ಫೋನ್ ಮಾಡ್ತಾನೆ. ರಿಂಗ್ ಆಗುತ್ತೆ, ರಿಸೀವ್ ಮಾಡಲ್ಲ. ಹೊರಗಡೆ ಹೋಗೋಣ ಅನ್ನೋಷ್ಟರಲ್ಲಿ ಮತ್ತೆ ಫೋನ್ ರಿಂಗ್ ಆಗುತ್ತೆ. ಇವನಿಗೆ ಏನೆಲ್ಲ ಆಯ್ತೋ ಎಲ್ಲವನ್ನ ಟೈಲರ್ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾನೆ. ಇವನಿಗೆ ನಾವ್ ಏನಕ್ಕೆ ಅವನಿಗೆ ಫೋನ್ ಮಾಡ್ತಾ ಇದೀವಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಂತರ ಜಾಕ್ ಟೈಲರ್ನ ಮೀಟ್ ಮಾಡ್ತಾನೆ. ಅವನ್ ಮನೆಗೆ ಬೆಂಕಿ ಬಿದ್ದು ಎಲ್ಲವೂ ಕೂಡ ಸುಟ್ಟೋಯ್ತು ಅಂತ ಹೇಳ್ಬೇಕಾದ್ರೆ ಅವನ ಮಾತಲ್ಲಿ ಅವನ್ ಮನೇಲಿದ್ದ ತುಂಬಾ ಎಕ್ಸ್ಪೆನ್ಸಿವ್ ಆದ ಸೋಫಾ ಸುಟ್ಟೋಗಿದ್ರಿಂದ ಅವನಿಗೆ ತುಂಬಾ ಬೇಜಾರಾಗ್ತಿದೆ ಅಂತ ಟೈಲರ್ಗೆ ಗೊತ್ತಾಗುತ್ತೆ. ಅದಕ್ಕೆ ಟೈಲರ್ ಹೇಳ್ತಾನೆ, ನಾವು ಯಾವ ಮಟೀರಿಯಲ್ ಅನ್ನ ನಂದು ಅಂತ ಹೇಳ್ತೀವೋ ಅದು ಗ್ರಾಜುವಲ್ ಆಗಿ ನಮ್ಮನ್ನ ಅದು ತನ್ನದಾಗ್ಸ್ಕೊಳತ್ತೆ ಅಂತ ಹೇಳ್ತಾನೆ. ಜನ ಈಗ ಹಸಿವು, ಬಡತನ, ಅಪರಾಧವನ್ನ ಜಾಸ್ತಿ ತಲೆ ಕೆಡ್ಸ್ಕೊತಾ ಇಲ್ಲ. ಮ್ಯಾಗಝಿನ್ ಆರ್ಟಿಕಲ್ಸ್, ಸೆಲೆಬ್ರಿಟೀಸ್ ಎಲ್ಲ ಏನ್ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆನೇ ಜಾಸ್ತಿ ಚಿಂತೆ ಮಾಡ್ತಾ ಇದ್ದಾರೆ. ಹೋಗಿದ್ದು ಜಸ್ಟ್ ಮಟೀರಿಯಲ್, ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಅಂತ ಅಲ್ಲಿಂದ ಹೊರಗ್ ಬರ್ತಾರೆ. ಹೊರಗಡೆ ಬಂದ್ಕೊಳ್ಳೆ ಟೈಲರ್, ಏನಕ್ಕೆ ಹೆಸಿಟೇಟ್ ಮಾಡ್ಕೊಂತೀಯಾ, ಪರವಾಗಿಲ್ಲ ಕೇಳು. ಜಾಕಿಗೆ ಅರ್ಥನೇ ಆಗಲ್ಲ, ಏನ್ ಕೇಳ್ಬೇಕು ಅಂತ ಕೇಳಿದಕ್ಕೆ ಉಳ್ಕೊಳ್ಳೋದಕ್ಕೆ ಜಾಗ ಕೊಡು ಅಂತ ಕೇಳಪ್ಪ ಅಂತ ಟೈಲರ್ ಹೇಳ್ತಾನೆ. ಆ ರೀತಿ ನಿಂಗೆ ಜಾಗ ಕೊಡ್ಬೇಕಂದ್ರೆ ನಂಗ್ ಜೋರಾಗಿ ಪಂಚ್ ಮಾಡು ಅಂತ ಕೇಳ್ಕೊತಾನೆ. ಸ್ಟಾರ್ಟಿಂಗ್ ಅಲ್ಲಿ ವಿಚಿತ್ರ ಅನ್ಸುತ್ತೆ, ಆಮೇಲೆ ಒಂದ್ ಪೆಟ್ ಹೊಡಿತಾನೆ. ಟೈಲರ್ನ ಕೆಪ್ಪೆಗೆ ಬೀಳುತ್ತೆ. ನಂತರ ಟೈಲರ್ ಕೂಡ ಅವನ ಹೊಟ್ಟೆಗೆ ಒಂದು ಪಂಚನ್ನ ಕೊಡ್ತಾನೆ. ಇಬ್ರು ಕೂಡ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಾಕ್ ಹೆಂಗ್ ಹೊಡಿತಾನಂದ್ರೆ ಸುಮಾರು ವರ್ಷದಿಂದ ಒಬ್ರಿಗೆ ಹೊಡಿಬೇಕು ಅಂತ ಅನ್ಸ್ತಾ ಇರತ್ತೆ, ಅವನ್ನ ಹೊಡೆದಂಗ್ ಹೊಡಿತಾನೆ. ಇವರಿಬ್ಬರ ಹೊಡೆದಾಟ ಮುಗಿದ್ಮೇಲೆ ಇಬ್ರು ಕೂಡ ಕುತ್ಕೊಂಡು ಚಿಲ್ಲಾಗಿ ಒಂದು ಬಿಯರ್ ಹೊಡಿತಾರೆ. ಜಾಕ್ ಹೇಳ್ತಾನೆ, ಒಂಥರ ಚೆನ್ನಾಗಿತ್ತು ಈ ಫೈಟ್, ಇದೇ ರೀತಿ ನಾವು ಫೈಟ್ ಮಾಡ್ತಾ ಇರ್ಬೇಕು ಅಂತ ಹೇಳಿ. ಟೈಲರ್ನ ಕೆಲಸ ಏನೋ, ಅವನು ಒಂದೇ ಕೆಲಸವನ್ನ ಮಾಡ್ತಾ ಇದ್ದಾನ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನ, ಎಲ್ಲವನ್ನ ಇವನು ಅರ್ಥ ಮಾಡ್ಕೋತಾನೆ. ಟೈಲರ್ ಫುಡ್ ಸರ್ವ್ ಮಾಡೋ ಕೆಲಸನೂ ಮಾಡ್ತಾನೆ, ಪ್ರೊಜೆಕ್ಟಿಂಗ್ ಕೆಲಸವನ್ನ ಕೂಡ ಮಾಡ್ತಾನೆ. ಆದ್ರೆ ಸಣ್ಣ ಮಕ್ಳು ನೋಡೋ ಮೂವೀಸ್ ಅಲ್ಲಿ ಇವನು ಅಡಲ್ಟ್ ಕಂಟೆಂಟ್ ಅನ್ನ ಅಲ್ಲಲ್ಲಿ ಆಡ್ ಮಾಡ್ತಾನೆ. ಎಲ್ಲವೂ ಕೂಡ ಇವನ ಖುಷಿಗೆ. ಇದು ನೋಡಿ ಸಣ್ಣ ಮಕ್ಳು ಅಳ್ತಾ ಇರ್ತಾರೆ. ಟೈಲರ್ಗೆ ಅನ್ಸಿದ್ದನ್ನ ಮಾಡ್ಬೇಕು ಅಷ್ಟೇ, ಒಳ್ಳೇದೇನೋ ಕೆಟ್ಟದೇನೋ ಅಂತ ರೂಲ್ಸೇ ಇಲ್ಲ. ಇವನಿಗೆ ಒಂದೇ ಗೋಲ್, ಜನರಿಗೆ ಹಿಂಸೆ ಕೊಟ್ಟು ಅವರು ನಿಜವಾಗಿ ಹೆಂಗಿರ್ಬೇಕು ಅಂತ ಅನ್ಸುತ್ತೋ ಆ ರೀತಿ ಅವ್ರನ್ನ ಇರೋ ಹಾಗೆ ಮಾಡೋದು. ಇವನು ಬಾಳ್ತಾ ಇದ್ದ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ, ಪ್ರಾಪರ್ ಆದ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇವನಿಗೆ ಪಕ್ಕದ ಮನೆಯವರು ಅಂತ ಕೂಡ ಯಾರೂ ಇಲ್ಲ. ಜಾಕಿಗೆ ಟಿವಿ ಇಲ್ಲ ಅಂದ್ರೆ ಜೀವನನೇ ಇಲ್ಲ ಅನ್ನೋ ಹಾಗಿದ್ದ. ಎಕ್ಸಾಂಪಲ್, ಈಗ ಮೊಬೈಲ್ ಯೂಸ್ ಮಾಡ್ತೀವಲ್ಲ ಹಾಗೆ. ಬಟ್ ಈಗ ಏನೂ ಇಲ್ದೆ ಸಿಂಪಲ್ ಆಗಿ ಜೀವನವನ್ನ ನಡೆಸ್ತಾ ಇದ್ದಾನೆ. ವೀಕೆಂಡ್ ಅಲ್ಲಿ ಇವರು ಫೈಟ್ ಮಾಡ್ತಾರೆ. ಇವರಿಬ್ರು ಫೈಟ್ ಮಾಡ್ತಾ ಇರೋದನ್ನ ನೋಡಿ ಜನರಿಗೆ ವಿಚಿತ್ರ ಅಂತ ಅನ್ಸುತ್ತೆ. ಇದನ್ನ ಕೂಡ ನೆನಪಲ್ಲಿಟ್ಕೊಳ್ಳಿ, ಕ್ಲೈಮ್ಯಾಕ್ಸ್ ಅಲ್ಲಿ ಇದು ನಮ್ಗೆ ಬೇಕಾಗುತ್ತೆ. ಇವ್ರು ಫೈಟ್ ಮಾಡೋದನ್ನ ನೋಡಿ ಇವ್ರ ಜೊತೆಗೆ ಸುಮಾರು ಜನ ಬಂದು ಜಾಯಿನ್ ಆಗ್ತಾರೆ. ಈ ರೀತಿ ಫೈಟ್ ಮಾಡ್ತಾ ಮಾಡ್ತಾ ಜಾಕ್ಗೆ ಇಂಜುರಿ ಆಗುತ್ತೆ. ಇವನ ಆ ಪರಿಸ್ಥಿತಿಯನ್ನ ನೋಡಿ ಜಾಕ್ನ ಬಾಸ್ ಬಂದು ವೀಕ್ಲಿ ವೀಕ್ಲಿ ನಿಂಗೆ ಏನಾಗ್ತಿದೆ ಅಂತ ಕೇಳ್ತಾರೆ. ಬಟ್ ಪ್ರಾಪರ್ ಆಗಿ ಇವನ್ ಕಡೆಯಿಂದ ರೆಸ್ಪಾನ್ಸ್ ಬರಲ್ಲ. ಇವನ್ ಮನ್ಸಲ್ಲ ಏನೇನೋ ಕಾಡ್ತಾ ಇರುತ್ತೆ. ನಾ ಏನಕ್ಕೆ ಇಲ್ಲಿದ್ದೀನಿ, ಇನ್ಶೂರೆನ್ಸ್ ಕಂಪನಿಯಲ್ಲೇ ನಾನು ಏನಕ್ಕೆ ಕೆಲಸ ಮಾಡ್ತಾ ಇದ್ದೀನಿ, ನನ್ ಮನೆ ಸುಟ್ಟೋಯ್ತು, ನಂಗೇನೋ ಕೋಪ ಬರ್ತಾ ಇಲ್ಲ, ಇದಕ್ಕೆಲ್ಲ ಕಾರಣ ಯಾರಂದ್ರೆ ಟೈಲರ್. ಯಾಕಂದ್ರೆ ನಾರ್ಮಲ್ ಸಿಸ್ಟಮ್ ಅಲ್ಲೇ ಜಾಕ್ ಇದ್ದಿದ್ರೆ ಅವನು ತುಂಬಾ ಬೇಜಾರಾಗ್ತಾ ಇದ್ದ. ಈಗ ಜಾಕ್ಗೆ ನಿದ್ದೆ ಮಾಡೋದಕ್ಕೆ ಯಾವುದೇ ರೀತಿ ಟ್ಯಾಬ್ಲೆಟ್ ಬೇಕಾಗಿಲ್ಲ, ಥೆರಪಿ ಬೇಕಾಗಿಲ್ಲ. ಇವನು ಫೈಟ್ ಮಾಡ್ತಾ ಇದ್ದ ಆ ಪೇಯ್ನ್ ಅಲ್ಲಿ ಇವನಿಗೆ ಥೆರಪಿ ಸಿಗ್ತಾ ಇತ್ತು. ಫೈಟ್ ಮಾಡ್ತಾ ಇದ್ದ ಗ್ರೂಪ್ ಅಲ್ಲಿ ಸುಮಾರು ಜನ ಗ್ರಾಜುವಲ್ ಆಗಿ ಆಡ್ ಆಗ್ತಾ ಹೋಗ್ತಾರೆ. ಸೊ ಸ್ಮೂತ್ ಆಗಿ ಹೋಗೋದಕ್ಕೆ ರೂಲ್ಸ್ ಅನ್ನ ಹಾಕ್ತಾನೆ. ಫಸ್ಟ್ ಮತ್ತೆ ಸೆಕೆಂಡ್ ರೂಲ್ ಏನಂದ್ರೆ ಯಾರು ಕೂಡ fight Club ಬಗ್ಗೆ ಮಾತಾಡ್ಲೇಬಾರ್ದು. ಈ fight Club ಅಲ್ಲಿ ಜಾಯ್ನ್ ಆಗ್ಬೇಕಾದ್ರೆ ಅವರ ಬಾಡಿ ತುಂಬಾ ಸಾಫ್ಟ್ ಆಗಿರುತ್ತೆ. ಕೆಲವು ವಾರಗಳ ನಂತರ ಅವರ ಬಾಡಿ ಅನ್ನೋದು ಕಲ್ಲಾಗುತ್ತೆ. ಹೀಗೆ ನಿಧಾನವಾಗಿ ಇವರ ಕ್ಲಬ್ ಅನ್ನೋದು ಬೆಳೀತಾ ಹೋಗುತ್ತೆ. ಇವರ ಕ್ಲಬ್ನ ಮೆಂಬರು ಅಲ್ಲಲ್ಲಿ ಕಾಣ್ತಾ ಇರ್ತಾರೆ. fight Club ಅಲ್ಲಿ ಎಲ್ಲರೂ ಕೂಡ ಹೇರ್ ಅನ್ನ ಶಾರ್ಟ್ ಆಗಿ ಕಟ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ವೆಪನ್ಸ್ ಮತ್ತೆ ಶಾರ್ಪ್ ಆಬ್ಜೆಕ್ಟ್ ಅನ್ನ ಯೂಸ್ ಮಾಡ್ಲೇಬಾರ್ದು. ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಯಾರಾದ್ರೂ ಒಬ್ರು ನಂಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ನಿಲ್ಸ್ಬೇಕು. ಜಾಕ್ ಕೂಡ ಈ ಫೈಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನೆ. ಒಂದಿನ ಒಬ್ಬ ಸರಿಯಾಗಿ ಇವನ್ನ ಹೊಡಿತಾನೆ. ಇದರಿಂದ ಅವನ ಕಣ್ಣಿಗೆ ಆಪರೇಷನ್ ಕೂಡ ಆಗುತ್ತೆ. ಬಟ್ ಫೈಟ್ ನ ಮಾತ್ರ ಇವನು ನಿಲ್ಸೋದೇ ಇಲ್ಲ. ಯಾಕಂದ್ರೆ ಇದಕ್ಕಿಂತ ದೊಡ್ಡ ಥೆರಪಿ ಏನೂ ಇಲ್ಲ. ಇಲ್ಲಿ ಫೇಕ್ ಪರ್ಸನ್ ಅನ್ನೋರು ಯಾರೂ ಕೂಡ ಇಲ್ಲ. ಒಂದಿನ ಮಾರ್ಲಾ ಕಡೆಯಿಂದ ಕಾಲ್ ಬರುತ್ತೆ. ಎಲ್ಲಿದ್ಯಾ, ಸುಮಾರು ದಿನ ಆಯ್ತು, ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಅಂತ ಹೇಳ್ತಾಳೆ. ಜಾಕ್ಗೆ ಅವಳತ್ರ ಮಾತಾಡಕ್ಕೆ ಇಂಟ್ರೆಸ್ಟೇ ಇರಲ್ಲ. ಇವಳು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಟ್ಯಾಬ್ಲೆಟ್ ತಗೊಂಡಿರ್ತಾಳೆ. ನೀನು ಬಂದಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ತಾಳೆ. But Jack don't care. ಫೋನ್ನ ಹಂಗೆ ಇಟ್ಬಿಟ್ಟು ನಿದ್ದೆಗೆ ಹೋಗ್ತಾನೆ. ನೆಕ್ಸ್ಟ್ ಮಾರ್ನಿಂಗ್ ಅವನು ಹೇಳ್ಬೇಕಾದ್ರೆ ಟೈಲರ್ನ ಡೋರು ಕ್ಲೋಸ್ ಆಗಿರುತ್ತೆ. ಅವನು ಈ ರೀತಿಯೆಲ್ಲ ಡೋರ್ನ ಲಾಕ್ ಮಾಡ್ತಾನೆ ಇರ್ಲಿಲ್ಲ. ಇವನು ಏನಕ್ಕೆ ಡೋರ್ನ ಕ್ಲೋಸ್ ಮಾಡ್ಕೊಂಡ ಅಂತ ನೋಡ್ಬೇಕಾದ್ರೆ ಅಲ್ಲಿ ಮಾರ್ಲಾ ಬರ್ತಾಳೆ. ಈ ರೀತಿ ಕೇಳಿದ ಕೂಡಲೇ ಮಾರ್ಲಾಗೆ ಶಾಕು. ಮಾರ್ಲಾ ಹೇಳ್ತಾಳೆ, ನೀನ್ ತಾನೇ ಕರ್ಕೊಂಬಂದೆ, ಏನೋ ಗೊತ್ತಿಲ್ದೇ ಇರೋ ಹಾಗೆ ನಾಟಕ ಮಾಡ್ತಿದ್ದೆ ಅಂತ ಕೇಳಿದಕ್ಕೆ ಅಲ್ಲಿಂದ ಕೋಪಗೊಂಡು ಇವಳು ಹೊರಟೋಗ್ತಾಳೆ. ಏನಾಗ್ತಿದೆ, ನಾನ್ ಯಾವಾಗ ಹೋದೆ ಅಂತ ಇವನು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಟೈಲರು ನಗಾಡ್ತಾ ಇರ್ತಾನೆ. ಇವನು ಯಾವಾಗ ಫೋನ್ನ ಹಂಗೆ ಇಟ್ಟು ಹೋಗ್ತಾನೋ ಆವಾಗ ಟೈಲರ್ ಬಂದು ಮಾರ್ಲಾ ಹತ್ರ ಮಾತಾಡ್ತಾನೆ. ಹೋಗಿ ನೋಡ್ಬೇಕಾದ್ರೆ ಮಾರ್ಲಾ ಸಾಯ್ತಾ ಇರ್ತಾಳೆ. ಅಂದ್ರೆ ಅವಳೀಗ ನಿದ್ದೆ ಮಾಡಿದ್ರೆ ಅದೇ ಅವಳ ಕೊನೆ ನಿದ್ದೆ ಆಗಿರುತ್ತೆ. ಸೊ ಇವಳನ್ನ ನಿದ್ದೆ ಮಾಡಕ್ಕೆ ಬಿಡಬಾರ್ದು. ಅದಕ್ಕೋಸ್ಕರ ಟೈಲರ್ ಅವಳನ್ನ ರಾತ್ರಿ ಇಡೀ ಸೆಕ್ಸಲ್ಲೇ ಇರೋ ಹಾಗೆ ಇವನು ನೋಡ್ಕೋತಾನೆ. ಆ ಕಾರಣದಿಂದ ಟೈಲರ್ ಈಗ ಇವರ ಮನೆಯಲ್ಲಿದ್ದಾಳೆ. ಇವನು ಕೆಲ್ಸಕ್ಕೆ ಹೋಗಿ ಬಂದ ನಂತರ ಅವನ್ ತಲೆ ಮೇಲೆ ಟೆರೆಸ್ ಅಲ್ಲಿ ಸೌಂಡ್ ಮೇಲ್ ಸೌಂಡು. ಅದೇನಂದ್ರೆ ಟೈಲರ್ ಮತ್ತೆ ಮಾರ್ಲಾನ ಆಟ. ಇವರಿಬ್ಬರ ಆಟ ಅಷ್ಟು ಎಕ್ಸ್ಟ್ರೀಮ್ ಆಗಿರುತ್ತೆ. ಒಂದಿನ ಪೊಲೀಸ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಆ ಕಡೆಯಿಂದ ಆಫೀಸರ್, ನಿಮ್ ಮನೇಲಿ ಬೆಂಕಿ ಬಿತ್ತಲ್ಲ, ಅದು ಆಕ್ಸಿಡೆಂಟಲ್ ಆಗಿ ಆಗಿದ್ದಲ್ಲ, ಯಾರಿಗೋ ಮನೆಯಿಂದನೇ ಬಾಂಬ್ನ ಹೆಂಗ್ ಮಾಡೋದು ಅಂತ ಗೊತ್ತಾಗಿದೆ. ಸೊ ಆ ಬಾಂಬಿಂದನೇ ನಿಮ್ಮ ಮನೆ ಬ್ಲಾಸ್ಟ್ ಆಗಿದೆ ಅಂತ ಹೇಳ್ತಾರೆ. ಇವನಿಗೆ ವಿಚಿತ್ರ ಅಂತ ಅನ್ಸುತ್ತೆ. ಅದನ್ನ ಜಾಸ್ತಿ ಕೇರ್ ಮಾಡ್ದೆ ಟೈಲರ್ ಜೊತೆ ಇವನು ಸೋಪಿಗೆ ಬೇಕಾದ ಕೊಬ್ಬನ್ನ ತರೋದಿಕ್ಕೆ ಹೋಗ್ತಾನೆ. ಆ ಸೋಪನ್ನ ಶ್ರೀಮಂತರು ತುಂಬಾ ಬೆಲೆ ಕೊಟ್ಟು ತಗೊಂತಾರೆ. ಯಾಕಂದ್ರೆ ಆ ಲೆವೆಲಿಗೆ ಕ್ವಾಲಿಟಿ. ಆ ಕ್ವಾಲಿಟಿಗೆ ಏನ್ ಕಾರಣ ಗೊತ್ತಾ? ಮನುಷ್ಯರ ಕೊಬ್ಬು. ಶ್ರೀಮಂತರು ಕೆಲಸ ಮಾಡಿ ಕೊಬ್ಬನ್ನ ಕರಗ್ಸಕ್ ಆಗದೆ ಹಿಪೋಸಕ್ಷನ್ ಇಂದ ಅದನ್ನ ತೆಗಿತಾ ಇರ್ತಾರೆ. ಅಲ್ಲಿ ಹೋಗಿ ಆ ವೇಸ್ಟ್ ನ ತಗೊಂಡು ಸೋಪ್ ಮಾಡಿ ಮತ್ತೆ ಫೈವ್ ಸ್ಟಾರ್ ಹೋಟೆಲ್ಗೆ ಇವರು ಮಾರ್ತಾ ಇರ್ತಾರೆ. ಸಡನ್ ಆಗಿ ಆ ಜಾಗದಲ್ಲಿ ಜಾಕ್ ಬಾಬ್ ಅನ್ನ ನೋಡ್ತಾನೆ. ಇವನು ಆ ಕ್ಯಾನ್ಸರ್ ಗ್ರೂಪ್ ಇರುತ್ತಲ್ಲ ಅಲ್ಲಿ ಹೋಗ್ದೆ, ನಾವೊಂದು ಕ್ಲಬ್ ಅಲ್ಲಿ ಸೇರ್ಕೊಂಡಿದ್ದೀನಿ, ಅಲ್ಲಿ ಫೈಟ್ ಮಾಡ್ತಾರೆ, ಅದು ನಂಗೆ ಒಳ್ಳೆ ಥೆರಪಿ ಕೊಡ್ತಾ ಇದೆ ಅಂತ ಹೇಳ್ಬೇಕಾದ್ರೆ ನಾನು ಕೂಡ ಆ ಕ್ಲಬ್ ಅವನಂತ ಹೇಳಿ ಇವರಿಬ್ರು ಕ್ಲಬ್ ಅಲ್ಲಿ ಫೈಟ್ ಮಾಡ್ತಾರೆ. ಸಡನ್ ಆಗಿ ಆ ಜಾಗದ ಓನರ್ ಬರ್ತಾರೆ. ಅವ್ನ್ ಬಂದ್ ಕೂಡಲೇ ಈ ರೀತಿ ಬೆಟ್ಟಿಂಗ್ ಮಾಡಿ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಟೈಲರ್ ಇದಕ್ಕೆ ಯಾವುದೇ ರೀತಿ ನಾವು ಚಾರ್ಜ್ ಮಾಡ್ತಾ ಇಲ್ಲ, ಬೆಟ್ಟಿಂಗು ಆಡ್ತಾ ಇಲ್ಲ ಅಂತ ಹೇಳ್ತಾನೆ. ಓನರ್ ಟೈಲರ್ನ ಎರ್ರಾ ಬಿರಿ ಹೊಡಿತಾನೆ. ಇವನು ಹೂ ಅಂದ್ರೆ ಅಲ್ಲಿರೋ ಜನ ಅವನನ್ನ ಕೊಲೆ ಕೂಡ ಮಾಡ್ತಾರೆ. ಬಟ್ ಟೈಲರ್ ಯಾವುದೇ ರೀತಿ ಸಿಗ್ನಲ್ ಕೊಡೋದೇ ಇಲ್ಲ. ಓನರ್ ಅವನ ಕೋಪವನ್ನ ಕಂಪ್ಲೀಟ್ ಆಗಿ ಟೈಲರ್ ಮೇಲೆ ತೋರಿಸ್ಬಿಟ್ಟು ಈ ಜಾಗವನ್ನ ಅವರಿಗೆ ಬಿಟ್ಕೊಟ್ಬಿಟ್ಟು ಓಡೋಗ್ತಾನೆ. ಇದಾದ ನಂತರ ಎಲ್ಲಾ ಮೆಂಬರ್ಸ್ಗೆ ಟೈಲರ್ ಹೋಮ್ವರ್ಕ್ ಅನ್ನು ಕೊಡ್ತಾನೆ. ನೀವೆಲ್ಲರೂ ಕೂಡ ಹೊರಗಡೆ ಹೋಗ್ಬೇಕು, ಅನ್ನೋನ್ ಪರ್ಸನ್ ಜೊತೆ ಫೈಟ್ ಮಾಡ್ಬೇಕು ಅಂತ ಹೇಳ್ತಾನೆ. ಜಾಕ್ಗೆ ಗೊತ್ತು ಇದು ಸಾಧಾರಣ ಅಲ್ಲ, ನಾರ್ಮಲ್ ಜನ ಫೈಟ್ ಅನ್ನ ಜಾಸ್ತಿ ಇಷ್ಟಪಡಲ್ಲ, ಅದನ್ನ ಆದಷ್ಟು ಅವಾಯ್ಡ್ ಮಾಡ್ತಾರೆ. ಈ ಕಡೆ ಜಾಕ್ ಸ್ಟ್ರೈಟ್ ಆಗಿ ಅವನ ಬಾಸ್ ಹತ್ರ ಹೋಗಿ, ನಾಳೆಯಿಂದ ನಾನು ಆಫೀಸಿಗೆ ಬರಲ್ಲ, ನಂಗೆ ಐವತ್ಮೂರು ವಾರದ ಸ್ಯಾಲ್ರಿ ಈಗ್ಲೇ ಬೇಕು ಅಂತ ಕೇಳ್ತಾನೆ. ಬಾಸ್ಗೆ ತುಂಬಾ ಕೋಪ ಬಂದು ಸೆಕ್ಯೂರಿಟಿನ ಕರೆದು ಇವನ್ನ ಒದ್ದು ಹೊರಗಾಕಿ ಅಂತ ಹೇಳ್ತಾನೆ. ಜಾಕ್ಗೆ ಬಾಸ್ ಜೊತೆ ಫೈಟ್ ಮಾಡಕ್ಕಾಗಲ್ಲ ಅಂತ ಗೊತ್ತು. ಬಾಸ್ ಇವನನ್ನ ಹೊಡೆದ ಹಾಗೆ ಇವನು ತಾನಾಗಿಯೇ ಇಂಜುರಿ ಮಾಡ್ಕೋತಾನೆ. ಮೂಗಲ್ಲಿ ಬಾಯಲ್ಲೆಲ್ಲ ರಕ್ತ ಬರ್ತಾ ಇರುತ್ತೆ. ಆ ಲೆವೆಲ್ಗೆ ಇಂಜುರಿ ಆಗುತ್ತೆ. ನಂತರ ಸೆಕ್ಯೂರಿಟಿ ಬರ್ತಾರೆ. ನೋಡಿದ ಬಾಸ್ ಹೊಡೆದಿರೋ ರೀತಿ ಕಾಣುತ್ತೆ. ಈಗ ಜಾಕ್ಗೆ ಜಾಕ್ಪಾಟ್ ಆಗಿ ಕೇಳಿ ಸ್ಯಾಲ್ರಿ, ಫ್ಲೈಟ್ ಟಿಕೆಟ್ ಮತ್ತೆ ಬಾಸ್ ಸಸ್ಪೆಂಡ್ ಆಗ್ತಾರೆ. ಆ ದುಡ್ಡಲ್ಲಿ ಈಗ ದಿನಾಲೂ ಕೂಡ fight Club ಅನ್ನ ಅವನು ನಡೆಸಬಹುದು. ಆ ದುಡ್ಡಿಂದ ಇವರು ಯಾರಿಗೂ ಕೂಡ ಹರ್ಟ್ ಮಾಡಲ್ಲ, ವೆಪನ್ನ ತಗೊಳಲ್ಲ. ಇವರ ಮೇನ್ ಮೋಟಿವ್ ಏನಂದ್ರೆ ಜನರನ್ನ ಗುಲಾಮರಾಗಿ ಇಟ್ಕೊಂಡಿರೋ ಸಿಸ್ಟಮ್ ಮತ್ತೆ ಮೆಟೀರಿಯಲ್ ಅನ್ನ ನಾಶ ಮಾಡೋದು. ನಂತರ ಒಂದು ಸ್ಟೋರ್ ಇಂದ ಒಬ್ಬನ ಧಮ್ಕಿ ಹಾಕಿ ಅವನ ಎಳ್ಕೊಂಡ್ಬಂದು ಮಂಡಿ ಊರ್ಸಿ ಕೂರ್ಸ್ಕೊಂಡು, ಹೇಳು ನೀನ್ ಏನಾಗ್ಬೇಕಂತ ಅನ್ಕೊಂಡಿದ್ದೆ ಅಂತ ಗನ್ ಪಾಯಿಂಟ್ ಅಲ್ಲಿ ಅವನನ್ನ ಕೇಳ್ತಾರೆ. ಅವನಿಗೆ ವೆಟನರಿ ಡಾಕ್ಟರ್ ಆಗ್ಬೇಕು ಅಂತ ಆಸೆ. ಬಟ್ ಏನೋ ಒಂದು ಕಾರಣಕ್ಕೋಸ್ಕರ ಓದನ್ನ ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡ್ತಾ ಇರ್ತಾನೆ. ಅದಕ್ಕೆ ಟೈಲರ್ ಜಾಬನ್ನ ಬಿಟ್ಬಿಟ್ಟು ನೀನು ಏನಾಗ್ಬೇಕು ಅಂತ ಅನ್ಕೊಂಡಿದ್ಯೋ, ಇನ್ನು ಸಿಕ್ಸ್ ಮಂತ್ ಅಲ್ಲಿ ಆ ಸ್ಟಡೀಸ್ ಅನ್ನ ಕಂಟಿನ್ಯೂ ಮಾಡಿಲ್ಲ ಅಂದ್ರೆ ನಿನ್ನ ಅಡ್ರೆಸ್ ನನ್ನ ಕೈಯಲ್ಲಿದೆ, ನಾನಿನ್ನ ಕೊಂದ್ ಹಾಕ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಜಾಕ್ ಅಮಾಯಕರನ್ನ ಏನಕ್ಕೆ ಈ ರೀತಿ ಮಾಡ್ತಾ ಇದೆ ಅಂತ ಕೇಳಿದಕ್ಕೆ ನಾನು ಈ ರೀತಿ ಮಾಡಿಲ್ಲ ಅಂದ್ರೆ ಅವನ ಡ್ರೀಮ್ ಜಾಬ್ ಅನ್ನ ಅವನು ಮಾಡಲ್ಲ ಅಂತ ಹೇಳ್ತಾನೆ. ನಂತರ ಜಾಕ್ ಚೆಕ್ ಮಾಡ್ಬೇಕಾದ್ರೆ ಗನ್ನಲ್ಲಿ ಬುಲೆಟ್ಟೇ ಇರಲ್ಲ. ಅಂದ್ರೆ ಇವನು ಯಾರಿಗೂ ಕೂಡ ಹಾರ್ಮ್ ಮಾಡ್ತಾ ಇಲ್ಲ, ಇವನು ಎಲ್ಲರ ಕಣ್ಣನ್ನ ಓಪನ್ ಮಾಡಿಸ್ತಾ ಇದ್ದಾನೆ. ನೆಕ್ಸ್ಟ್ ಡೇ ಅವ್ನ್ ಮನೆ ಮುಂದ್ಗಡೆ ಬಂದು ನೋಡ್ಬೇಕಾದ್ರೆ ಯಾರೋ ಒಬ್ಬ ಕ್ಯಾಪ್ ಹಾಕೊಂಡು ನಿಂತ್ಕೊಂಡಿದ್ದಾನೆ. ಇವರೆಲ್ಲರೂ ಕೂಡ ಅಪ್ಲಿಕೆಂಟ್ಸ್. ಅಪ್ಲಿಕೆಂಟ್ಸ್ ಕುಳ್ಳಕ್ಕಿದ್ರೆ ನೀ ಕುಳ್ಳುಕಿದ್ಯಾ ಅಂತ ಹೇಳು, ದಪ್ಪಕ್ಕಿದ್ರೆ ನೀ ದಪ್ಪ ಇದೆ ಅಂತ ಹೇಳು, ಕೂದ್ಲು ಇಷ್ಟ ಆಗಿಲ್ಲ ಕೂದ್ಲು ಇಷ್ಟ ಆಗಿಲ್ಲ ಬೇಡ ಅಂತ ಹೇಳು. ಈ ರೀತಿ ಎಷ್ಟೇ ಅವಮಾನ ಮಾಡಿದ್ರು ಕೂಡ ಮೂರ್ ದಿನ ಅಲ್ಲೇ ನಿಂತ್ಕೊಂಡಿದ್ರೆ ಅವ್ರನ್ನ ಇವರು ಚೂಸ್ ಮಾಡ್ಕೋತಾ ಇದ್ರು. ಅಪ್ಲಿಕೆಂಟ್ ಆಗಿ ಯಾರೆಲ್ಲ ಬರ್ತಾರೋ ಅವ್ರನ್ನ ಮೂರ್ ದಿನ ಇನ್ಸಲ್ಟ್ ಮಾಡ್ತಾರೆ, ಈವನ್ ಅವ್ರನ್ನ ಹೊಡಿತಾರೆ. ಆದ್ರೆ ಎಲ್ಲವನ್ನ ಅವರು ತಡ್ಕೋಬೇಕು. ಈ ರೀತಿ ಚೂಸ್ ಮಾಡಿ ನಂಬಿಕೆ ಇರೋ ಜನರನ್ನ ಇವನು ಒಟ್ಟಾಕ್ತಾನೆ. ಜಾಕ್ ಟಿವಿ ನೋಡ್ತಾ ಇರ್ಬೇಕಾದ್ರೆ ಟೈಲರ್ ಹೇಳಿ ಒಂದು ಬಿಲ್ಡಿಂಗ್ ಅಲ್ಲಿ ಬಾಂಬ್ ಇಟ್ಟಿರೋದನ್ನ ನೋಡ್ತಾನೆ. ಇದೆಲ್ಲ ಏನಿದು ಅಂತ ಜಾಕ್ ಕೇಳ್ಬೇಕಾದ್ರೆ ಮೆಂಬರ್ಸು ಇಲ್ಲಿ ಕ್ವಶನ್ಸ್ ಕೇಳಬಾರ್ದು ಅಂತ ಹೇಳಿದಾರೆ ಸರ್ ಅಂತ ಹೇಳ್ತಾರೆ. ಇವರ ಈ ಟೀಮ್ ಎಷ್ಟು ಲೆವೆಲ್ಗೆ ಬೆಳೆಯತ್ತೆ ಅಂದ್ರೆ ಇವ್ರನ್ನ ಸ್ಟಾಪ್ ಮಾಡೋದಕ್ಕೆ ಕಮಿಷನರ್ ಕೂಡ ಒಂದು ಮೀಟಿಂಗ್ ಅನ್ನ ಹಾಕ್ತಾರೆ. ಕಮಿಷನರ್ ಮೀಟಿಂಗ್ ಆಗ್ತಾ ಇರ್ಬೇಕಾದ್ರೆ ಆ ಜಾಗಕ್ಕೆ ಈ ಮೆಂಬರ್ಸ್ ಹೋಗಿ ಕಮಿಷನರ್ನ ಕಿಡ್ನಾಪ್ ಮಾಡಿ ನೀನ್ ಹೋಗಿ ಈ ರೀತಿ ಒಂದು ಕ್ಲಬ್ಬೇ ಇಲ್ಲ ಅಂತ ಎಲ್ರ ಮುಂದೆ ಹೇಳು ಅಂತ ಟಾರ್ಚರ್ ಮಾಡ್ತಾರೆ. ಈ ರೀತಿ ಕಮಿಷನರ್ನ ಟಾರ್ಚರ್ ಮಾಡಿದ್ರಿಂದ ಇವ್ರ ಬಗ್ಗೆ ಇರೋ ಇನ್ಫಾರ್ಮೇಶನ್ ಎಲ್ಲವೂ ಕೂಡ ನ್ಯೂಸ್ ಪೇಪರ್, ಟಿವಿ ಈ ರೀತಿ ಮೀಡಿಯಾದಿಂದ ಕಾಣೆ ಆಗುತ್ತೆ. ಜಾಕ್ಗೆ ಮುಂಚೆ ರೀತಿ ಟೈಲರ್ ತನಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇಲ್ಲ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಅವನ ಲೈಫಲ್ಲಿ ಒಂದು ಹುಡುಗಿ ಬಂದ್ಲು. ಈ ಕೋಪದಿಂದ ಅವನು fight Club ಅಲ್ಲಿ ಎರ್ರ ಬಿರ್ರಿ ಒಬ್ಬನಿಗೆ ಹೊಡಿತಾನೆ. ಎಷ್ಟು ಕೋಪ ಇರುತ್ತಂದ್ರೆ ಅವನು ಮೂರ್ಛೆ ಹೋದ್ರೂ ಕೂಡ ಬಿಡಲ್ಲ, ಮುಖವನ್ನ ಚಚ್ಚಿ ಬಿಸಾಕ್ತಾನೆ. ಜಾಕ್ಗೆ ಗೊತ್ತಾಗುತ್ತೆ ಆ ಹುಡುಗಿ ಕೂಡ ಈ ಕ್ಲಬ್ ಅಲ್ಲಿ ಮೆಂಬರ್ ಅಂತ. ಏನಕ್ಕೆ ನಂಗೆ ಹೇಳಿಲ್ಲ ಅಂತ ಟೈಲರ್ ಹತ್ರ ಕೇಳಿದಕ್ಕೆ, ನಾನಿಂಗೆ ಎಲ್ಲವನ್ನ ಮೇಲ್ ಮಾಡ್ತಾ ಕೂರ್ಬೇಕಾಗತ್ತಾ, ಇಲ್ಲಾಂದ್ರೆ ಏನೆಲ್ಲ ಮಾಡ್ಬೇಕು ಅಂತ ನಿಂಗೆ ಸ್ಕೆಚ್ ಆಗಿ ಕೊಡ್ಬೇಕಾ ಅಂತ ಕೇಳ್ತಾನೆ. ನೀನೇ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಬೇಕು, ಅದೆಲ್ಲ ಬಿಡು ಸಾಯ್ಲೆ, ನಿಂಗೆ ಸಾಯಕ್ಕಿಂತ ಮುಂಚೆ ಏನಾಗ್ಬೇಕು ಅದನ್ನ ಹೇಳು ಅಂತ ಟೈಲರ್ ಕೇಳ್ತಾನೆ. ಇವನಿಗೆ ಏನ್ ಆನ್ಸರ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಬಟ್ ಹಿಂದ್ಗಡೆ ಕುತ್ಕೊಂಡಿರೋರು ಪಟ್ ಪಟ್ ಅಂತ ಅವ್ರಿಗೆ ಏನಾಗ್ಬೇಕೋ ಅದನ್ನ ಹೇಳ್ತಾ ಹೋಗ್ತಾರೆ. ಇವನಿಗೆ ಲೈಫ್ನ ಪರ್ಪಸ್ಸೇ ಇಲ್ಲ. ಮತ್ತೆ ಟೈಲರ್ ಸ್ಟೀರಿಂಗ್ ವೀಲ್ ಅನ್ನ ಹಾಗೆ ಬಿಟ್ಟು ಆಕ್ಸಿಲರೇಟರ್ ಅನ್ನ ರೈಸ್ ಮಾಡ್ತಾನೆ. ಜಾಕ್ ಸ್ಟೀರಿಂಗ್ ಅನ್ನ ಕಂಟ್ರೋಲ್ ಮಾಡಕ್ ಹೋಗ್ತಾನೆ. ಬಟ್ ಟೈಲರ್ ಹೇಳ್ತಾನೆ, ಅದನ್ನ ಹಂಗೆ ಬಿಟ್ಬಿಡು, ಅದ್ ಹೆಂಗ್ ಹೋಗ್ಬೇಕೋ ಹೋಗ್ಲಿ, ಏನಾಗುತ್ತೋ ಆಗ್ಲಿ, ಯಾವ್ದನ್ನು ಕೂಡ ಕಂಟ್ರೋಲ್ ಮಾಡಕ್ ಹೋಗ್ಬಾರ್ದು ಅಂತ ಹೇಳ್ಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ, ಹೆವಿಯಾಗಿ ಗಾಯ ಆಗುತ್ತೆ. ಮಾರನೇ ದಿನ ಎದ್ ನೋಡ್ಬೇಕಾದ್ರೆ ಟೈಲರ್ ಅಲ್ಲಿಲ್ಲ. ಜನ ಕ್ಲೀನ್ ಆಗಿ ಅವರ ವರ್ಕನ್ನ ಮಾಡ್ತಾ ಇರ್ತಾರೆ. ಬಟ್ ಯಾರೂ ಕೂಡ ಅವ್ರು ಏನ್ ಮಾಡ್ತಾ ಇದಾರಂತ ಹೇಳೋದೇ ಇಲ್ಲ. ಅಲ್ಲೊಂದು ಪ್ರಾಜೆಕ್ಟ್ ಮೇಹಮ್ ಅಂತ ಒಂದು ಬೋರ್ಡ್ ಇರುತ್ತೆ. ಮಾರ್ಲಾ ಅಲ್ಲಿ ಬರ್ತಾಳೆ. ಜಾಕ್ ಹೇಳ್ತಾನೆ, ನೀ ಹುಡ್ಕೊಂಬಂದ ಟೈಲರ್ ಇಲ್ಲಿಲ್ಲ. ಮಾರ್ಲಾಗೆ ತುಂಬಾ ಶಾಕು. ಏನು ಹೇಳ್ದೆ ಅಲ್ಲಿಂದ ಇವಳು ಹೊರಟೋಗ್ತಾಳೆ. ಸಡನ್ ಆಗಿ ಒಂದು ಸೌಂಡು. ಒಳಗಡೆ ಬಂದ್ ನೋಡ್ಬೇಕಾದ್ರೆ ಅವರ ಮೆಂಬರ್ಸ್ ಅಲ್ಲಿ ಒಬ್ಬರನ್ನ ಶೂಟ್ ಮಾಡಿರ್ತಾರೆ. ಬೇರೆ ಯಾರು ಅಲ್ಲ, ಬಾಬ್. ಶೂಟ್ ಮಾಡಿದ್ದು ಪೊಲೀಸ್. ಎಲ್ರೂ ಕೂಡ ಹೆಣವನ್ನ ಎವಿಡೆನ್ಸ್ ಆಗಿ ನೋಡ್ತಾರೆ. ಬಟ್ ಜಾಕ್ ಮಾತ್ರ ಅದು ನನ್ನ ಫ್ರೆಂಡು, ಅವನಿಗೊಂದು ಹೆಸರಿದೆ ಅಂತ ಜೋರಾಗಿ ಕಿರಿಸ್ತಾನೆ. ಎಲ್ರೂ ಕೂಡ ಬಾಬ್ ಅನ್ನೋ ಹೆಸರನ್ನ ಕೇಳಿ ಶಾಕ್ ಆಗ್ತಾರೆ. ಯಾಕಂದ್ರೆ ಪ್ರಾಜೆಕ್ಟ್ ಮೇಹಮ್ಗೆ ಹೆಸರು ಅನ್ನೋದು ಇರಲ್ಲ. ಅಲ್ಲಿರೋ ಎಲ್ರೂ ಕೂಡ ಎಲ್ಲವನ್ನ ಸ್ಯಾಕ್ರಿಫೈಸ್ ಮಾಡಿರ್ತಾರೆ, ಈವನ್ ಅವರ ಹೆಸರನ್ನ ಕೂಡ. ಎಲ್ರೂ ಕೂಡ ಆ ಬಾಬನ ಹೆಸರನ್ನ ಜೋರಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ರೂ ಕೂಡ ಮೆಂಟಲ್ ಅಂತ ಜಾಕಿ ಅನ್ಸುತ್ತೆ. ಇದನ್ನ ನಿಲ್ಸ್ಬೇಕಂದ್ರೆ ಟೈಲರೇ ಬರ್ಬೇಕು. ಜಾಕ್ ಅವನನ್ನ ಹುಡುಕ್ಬೇಕು. ಜಾಕ್ ಮನೆ ಪೂರ್ತಿ ಹುಡುಕ್ತಾನೆ. ಅಲ್ಲಿ ಪ್ಲೈನ್ ಟಿಕೆಟ್ ಎಲ್ಲ ಸಿಗುತ್ತೆ. ಅಂದ್ರೆ ಆ ಕಂಟ್ರಿಗೆಲ್ಲ ಟೈಲರ್ ಹೋಗಿರ್ತಾನೆ. ಆ ಎಲ್ಲಾ ಕಂಟ್ರಿಗೆ ಹೋಗೋದಿಕ್ಕೆ ಇವನು ಮುಂದಾಗ್ತಾನೆ. ಆ ಎಲ್ಲಾ ಜಾಗದಲ್ಲೂ ಹೋಗಿ ನೋಡಿದ್ರೆ ಟೈಲರ್ ಸಿಗಲ್ಲ. ಬಟ್ ಟೈಲರ್ ಕಟ್ಟಿರೋ ಆರ್ಮಿ ಅಲ್ಲಿರುತ್ತೆ. ಒಂದು ವಿಚಿತ್ರ ಏನಂದ್ರೆ ಎಲ್ರಿಗೂ ಕೂಡ ಜಾಕ್ನ ಪರಿಚಯ ಕ್ಲೀನ್ ಆಗಿದೆ. ಕೆಲವು ಜನ ಏನ್ ಹೇಳ್ತಾರಂದ್ರೆ ಟೈಲರ್ನ ನೋಡ್ಲೇ ಇಲ್ಲ, ಮೋಸ್ಟ್ಲಿ ಅವನು ಪ್ಲಾಸ್ಟಿಕ್ ಸರ್ಜರಿ ಮಾಡಿರ್ಬೇಕು ಅಂತ ಅನ್ಕೋತಾರೆ. ಇವನಿಗೆ ಏನ್ ಹೇಳ್ತಾ ಇದಾರೆ, ಏನ್ ನಡೀತಾ ಇದೆ ಏನೂ ಅರ್ಥ ಆಗಲ್ಲ. ಒಂಥರ ಟೈಲರ್ ಅನ್ನೋನೇ ಇಲ್ಲ, ಸುಮ್ನೆ ಇವನು ಹುಡುಕ್ತಾ ಇದ್ದಾನ ಅಂತ ಅನ್ಸುತ್ತೆ. ಕೊನೆಯದಾಗಿ ಒಬ್ನತ್ರ ಮಾತಾಡ್ಬೇಕಾದ್ರೆ ಟೈಲರ್ ಡಾರ್ಡನ್ ಬಗ್ಗೆ ಗೊತ್ತಾಗ್ಬೇಕಾ, ಇದು ಟೆಸ್ಟ್ ಅಲ್ಲ ಅಂದ್ರೆ ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಜಾಕ್ ಅದಕ್ಕೆ ಇದು ಟೆಸ್ಟ್ ಅಲ್ಲ, ಆನ್ಸರ್ ಮೀ ಅಂತ ಹೇಳ್ಬೇಕಾದ್ರೆ ಅವ್ನು ಹೇಳೋ ಮಾತು ಶಾಕ್ ಆಗುತ್ತೆ. ಅದೇನಂದ್ರೆ ನೀವೇ ಟೈಲರ್ ಡರ್ಡನ್ ಅಂತ ಹೇಳ್ತಾನೆ. ತಕ್ಷಣ ಮಾರ್ಲಾಗೆ ಕಾಲ್ ಮಾಡಿ ಕೇಳ್ತಾನೆ, ನಾವಿಬ್ರು ಯಾವತ್ತಾದ್ರೂ ಸೆಕ್ಸ್ ಮಾಡಿದ್ವಾ ಅಂತ. ಏನ್ ಮಾತಾಡ್ತಾ ಇದೀಯಾ, ಯಾವಾಗಾದ್ರೂ ಅಂತ ಕೇಳ್ತಾ ಇದೀಯಾ, ನಿಂಗೇನು ನೆನ್ಪಿಲ್ವಾ ಅಂತ ಕೋಪದಿಂದ ಕಿರ್ಚ್ತಾಳೆ. ಆ ರೀತಿ ಕಿರ್ಚ್ಬೇಕಾದ್ರೆ ಜಾಕ್ ಟೈಲರ್ ಅಂತ ಇವನನ್ನ ಕರೀತಾಳೆ. ಏನ್ ಹೇಳ್ತಾ ಇದೀಯ ಅಂತ ಕೇಳಿದಕ್ಕೆ ಅವಳು ಹೇಳ್ತಾಳೆ, ನಿನ್ ಹೆಸರು ಟೈಲರ್ ಡರ್ಡನ್. ಇವನು ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಟೈಲರ್ ದೆವ್ವದ ರೀತಿ ಬರ್ತಾನೆ. ಅವನ್ ಬಂದು ಎಲ್ಲವನ್ನ ಕ್ಲೀನ್ ಆಗಿ ಎತ್ತಿಡ್ತಾನೆ. ಅದೇನಂದ್ರೆ, ನೀನು ನಿನ್ನ ಲೈಫನ್ನ ಚೇಂಜ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ನಾನ್ ಬೇರೆ ಯಾರೂ ಅಲ್ಲ, ನೀನ್ ಕ್ರಿಯೇಟ್ ಮಾಡಿರೋ ಒಂದು ಕ್ಯಾರೆಕ್ಟರ್. ನಾರ್ಮಲ್ ಆಗಿ ಜನರು ಕೂಡ ಅವ್ರ ಜೊತೆ ಅವ್ರು ಮಾತಾಡ್ತಾರೆ, ಅವ್ರು ಯಾವ ರೀತಿ ಇರ್ಬೇಕಂತ ಯೋಚನೆ ಮಾಡ್ತಾರೆ. ಬಟ್ ನಿನ್ ರೀತಿ ಯಾರಿಗೂ ಧೈರ್ಯ ಇಲ್ಲ. ನಾವಿಬ್ರು ಕೂಡ ಬೇರೆ ಬೇರೆ ಅಲ್ಲ, ಇಬ್ರು ಕೂಡ ಒಂದೇ. ನಿನ್ ಮೈಂಡನ್ನ ಯೂಸ್ ಮಾಡ್ಕೊಂಡು ನನ್ ಕ್ಯಾರೆಕ್ಟರ್ಗೆ ಬಾ, ಆವಾಗ ಎಲ್ಲವೂ ಕೂಡ ನಿಂಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾನೆ. ಇವನೇ ಟೈಲರ್ ಡರ್ಡನ್. ಎಲ್ಲವನ್ನ ಫಿಸಿಕಲ್ ಆಗಿ ಮಾಡಿದ್ದು ಇವನೇ. ಇವನೇ ಇವನ್ ಮನೆಯನ್ನ ಸುಟ್ಟಾಕಿದ್ದು, fight Club ಅನ್ನ ಸ್ಟಾರ್ಟ್ ಮಾಡಿದ್ದು ಕೂಡ ಇವನೇ. ಅದರಿಂದನೇ ಇವನಿಂದ ನಿದ್ದೆ ಮಾಡಕ್ಕಾಗ್ತಿರ್ಲಿಲ್ಲ. ನೈಟು ಟೈಲರ್ ಆಗಿದ್ದ, ಡೇ ಜಾಕ್ ಆಗಿದ್ದ. ಈ ಸಂದರ್ಭದಲ್ಲಿ ಮಾರ್ಲಗೆ ಎಲ್ಲವೂ ಗೊತ್ತು. ಅವಳನ್ನ ಮುಗಿಸ್ಬೇಕು ಅಂತ ಜಾಕ್ ಕ್ಯಾರೆಕ್ಟರ್ ಹೇಳುತ್ತೆ. ಸಡನ್ ಆಗಿ ಜಾಕ್ ಮೂರ್ಛೆ ಹೋಗ್ತಾನೆ. ಅವನಿಗೆ ಯಾವಾಗ ಕಾನ್ಶಿಯಸ್ ಬರುತ್ತೋ ಆವಾಗ ಅವಳು ಸುಮಾರು ಫೋನ್ ಕಾಲನ್ನ ಇವನಿಗೆ ಮಾಡಿರ್ತಾಳೆ. ಮಾರ್ಲ್ ಹತ್ರ ಇವನು ಓಡ್ತಾನೆ. ಅವಳ ಲೈಫ್ ತುಂಬಾ ಡೇಂಜರ್ ಇದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾನೆ. ಒಂದು ಬಸ್ಸಲ್ಲಿ ಅವಳನ್ನ ಕಳಿಸ್ಬಿಟ್ಟು ಅವಳು ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಇವನಿಗೆ ಗೊತ್ತಾದ್ರೆ ಮತ್ತೆ ಜಾಕ್ ಕ್ಯಾರೆಕ್ಟರ್ ಅವಳನ್ನ ಬಿರ್ಸುತ್ತೆ ಅಂತ ಎಲ್ಲಿಗಾದ್ರೂ ಹೋಗು, ಎಲ್ಲಿಗೆ ಹೋಗ್ತಾ ಇದೆಯಂತ ನನ್ನ ಹತ್ರ ಹೇಳ್ಬೇಡ ಅಂತ ಇವನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಾಜೆಕ್ಟ್ ಮೇಹಮ್ ಅಂದ್ರೆ ಏನೋ, ಅದರ ಮೋಟಿವ್ ಏನೋ ಎಲ್ಲವನ್ನ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾನೆ. ಇದನ್ನ ಕೇಳ್ಬಿಟ್ಟು ಮೇನ್ ಆಫೀಸರ್ ಏನೋ ಒಂದು ಡಾಕ್ಯುಮೆಂಟ್ ನ ತರಕ್ಕೆ ಹೋಗ್ತಾನೆ. ಆವಾಗ ಸುತ್ತ ಇದ್ದ ಪೊಲೀಸ್ ಏನ್ ಮಾಡ್ತಾರೆ ಅಂದ್ರೆ, ಸರ್ ಪ್ರಾಜೆಕ್ಟ್ ಮೇಹಮ್ ಬಗ್ಗೆ ಹೇಳೋದಕ್ಕೆ ನಿಮ್ಗೆ ತುಂಬಾ ಧೈರ್ಯ ಬೇಕು ಅಂತ ಜಾಕ್ ಅನ್ನ ಕೈ ಕಾಲು ಹಿಡ್ಕೊಂಡು ಗನ್ ಪಾಯಿಂಟ್ ಅಲ್ಲಿ ನಿಲ್ಲಿಸ್ತಾರೆ. ಅರ್ಥ ಆಯ್ತಾ? ಇವರ ಟೀಮ್ ಎಷ್ಟು ದೊಡ್ಡಕ್ ಬೆಳ್ದಿರತ್ತಂದ್ರೆ ಈವನ್ ಕಮಿಷನರ್ ಆಫೀಸಲ್ಲೂ ಕೂಡ ಇವ್ರ ಜನ ಇರ್ತಾರೆ. ಪ್ರಾಜೆಕ್ಟ್ ಮೇಹಮ್ಮನ್ನ ನಿಲ್ಸೋದಕ್ಕೆ ಯಾರೇ ಬಂದ್ರೂ ಕೂಡ, ಈವನ್ ಅವನೇ ಆದ್ರೂ ಕೂಡ ಅವನ ಕೊಂದ್ಹಾಕಿ ಅಂತ ಟೈಲರ್ ಆಗಿ ಇವನು ಹೇಳಿರ್ತಾನೆ. ಅದಕ್ಕೆ ಲೀಡರ್ ಆದ್ರೂ ಕೂಡ ಪೊಲೀಸ್ ಅಂದ್ರೆ ಇವರ ಮೆಂಬರ್ಸ್ ಅವನನ್ನ ಕೊಲೆ ಮಾಡಕ್ಕೆ ಪ್ರಯತ್ನ ಪಡ್ತಾರೆ. ಇವನು ಅವರಿಂದ ತಪ್ಸ್ಕೊಂಡು ಓಡ್ತಾನೆ. ಅಲ್ಲಿ ಒಂದು ಕಾರಲ್ಲಿ ಬಾಂಬ್ ಇರುತ್ತೆ. ಇವರ ಮಿಷನ್ ಏನಂದ್ರೆ ಕ್ರೆಡಿಟ್ ಕಾರ್ಡ್ ಕಂಪನೀಸ್ ಇರುತ್ತಲ್ಲ, ಆ ಎಲ್ಲಾ ಕಂಪನಿಯನ್ನ ಬ್ಲಾಸ್ಟ್ ಮಾಡ್ಬೇಕು. ಅದಕ್ಕೆ ಇವನೇ ಸೆಟ್ ಮಾಡಿದ್ದ ಬಾಂಬನ್ನ ಜಾಕ್ ಆಗಿ ಡಿಸ್ಕನೆಕ್ಟ್ ಮಾಡ್ತಾನೆ. ಜಾಕ್ ಅನ್ನ ಶೂಟ್ ಮಾಡಿ ಕೊಲ್ಲಕ್ ನೋಡ್ತಾನೆ. ಬಟ್ ಜಾಕ್ ಒಂದು ಇಮ್ಯಾಜಿನೇಷನ್. ಟೈಲರ್ ಜಾಕ್ ಅನ್ನ ಸರಿಯಾಗಿ ಹೊಡಿತಾನೆ. ಈಗ ಅವನು ಕಂಪ್ಲೀಟ್ ಆಗಿ ಇಲ್ಯೂಷನ್ ಅಲ್ಲಿದ್ದಾನೆ. ಯಾವಾಗ ಅವನಿಗೆ ಕಾನ್ಶಿಯಸ್ ಬರುತ್ತೋ ಆವಾಗ ಅವನನ್ನ ಒಂದು ಚೇರಲ್ಲಿ ಕಟ್ಟಾಕಿರ್ತಾರೆ. ಟೈಲರ್ ಕ್ಯಾರೆಕ್ಟರ್ ಹೇಳುತ್ತೆ, ಈ ಬಿಲ್ಡಿಂಗ್ ಅಲ್ಲಿ ಯಾರೂ ಇಲ್ಲ, ಏನಕ್ಕೆ ಇದನ್ನ ಸ್ಟಾಪ್ ಮಾಡ್ಬೇಕು, ನಾವು ಎಲ್ಲರ ಸಾಲವನ್ನ ಮನ್ನಾ ಮಾಡ್ತಾ ಇದೀವಿ. ಈ ರೀತಿ ಇರ್ಬೇಕಾದ್ರೆ ಅವರ ಮೆಂಬರ್ಸು ಮಾರ್ಲವನ್ನ ಕರ್ಕೊಂಡ್ ಬರ್ತಾ ಇರ್ತಾರೆ. ಅವನಿಗೊತ್ತು ಟೈಲರ್ ಅವಳನ್ನ ಖಂಡಿತ ಕೊಲ್ತಾನೆ. ಇಲ್ಲಿ ಅವನ ಮನ್ಸನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ಗೊತ್ತಾಗುತ್ತೆ ಇದು ಇಲ್ಯೂಷನ್, ಇಲ್ಯೂಷನ್ ಕೈಯಲ್ಲಿ ಗನ್ ಇರಲ್ಲ. ಆ ರೀತಿ ಯೋಚನೆ ಮಾಡ್ಬೇಕಾದ್ರೆ ಅವನ ಕೈಯಲ್ಲಿ ಗನ್ ಇರುತ್ತೆ. ಟೈಲರ್ ಬೇಡ ಬೇಡ ಅಂದ್ರೂ ಕೂಡ ಜಾಕ್ ಫೇಸಲ್ಲಿ ಶೂಟ್ ಮಾಡ್ಕೋತಾನೆ. ಬುಲೆಟ್ ಪ್ರಾಪರ್ ಆಗಿ ಬೀಳಲ್ಲ, ಅವನ ದವಡೆ ಸ್ಕಿನ್ ಇರತ್ತಲ್ಲ ಆ ಕಡೆಯಿಂದ ಹೋಗುತ್ತೆ. ಆ ಶಾಕ್ ವೇವ್ ಇಂದ ಟೈಲರ್ ಕಂಪ್ಲೀಟ್ ಆಗಿ ಮಾಯ ಆಗ್ತಾನೆ. ಮಾರ್ಲಾ ಬಂದ್ ನೋಡ್ಬೇಕಂದ್ರೆ ಅವನ್ ಬಾಯ್ ಫುಲ್ಲು ರಕ್ತ. ಆ ಸಮಯದಲ್ಲಿ ಜಾಕ್ ಅಥವಾ ಟೈಲರ್ ಎರಡು ಕೂಡ ಇವನೇ, ನಿನ್ನನ್ನ ತುಂಬಾ ಕನ್ಫ್ಯೂಸ್ ಆದ ಸಮಯದಲ್ಲಿ ಭೇಟಿ ಆಗಿದ್ಯಾ ಅಂತ ಹೇಳ್ಬೇಕಾದ್ರೆ ಬಾಂಬ್ ಎಲ್ಲವೂ ಕೂಡ ಬ್ಲಾಸ್ಟ್ ಆಗುತ್ತೆ. ಅಂದ್ರೆ ಅಲ್ಲಿದ್ದ ಕ್ರೆಡಿಟ್ ಕಾರ್ಡ್ ಕಂಪನೀಸ್ ಎಲ್ಲವೂ ಕೂಡ ಡಿಸ್ಟ್ರಾಯ್ ಆಗುತ್ತೆ. ಹೀಗೆ ಈ ಕತೆ ಮುಕ್ತಾಯಗೊಳ್ಳುತ್ತೆ. ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಸಬ್ಸ್ಕ್ರಿಪ್ಷನ್ ಫೀಸ್ ಇಲ್ಲ. ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಚಾನಲ್ಗೆ ಕೊಟ್ಟಿದ್ದಕ್ಕೆ thanks. ಯಾವ್ದಾದ್ರು ಮೂವಿ ಸಜೆಷನ್ ಇದ್ರೂ ಕೂಡ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದ.